ನೋಡಿ ಇವಾಗ ಗೊಜ್ಜು ಗೊಜ್ಜು ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟು ಬೇಯಬೇಕು. ಇಷ್ಟು ಬೆಂದ ಮೇಲೆ ಇವಾಗ ಸ್ವಲ್ಪ ಅರಿಶಿನದ ಪುಡಿ ಒಂದು ಕಾಲು ಚಮಚದಷ್ಟು, ಒಂದು ಎರಡು ಚಮಚ ಆಗೋಷ್ಟು ಖಾರದ ಪುಡಿ ಹಾಕೊಂಡ್ರಾಯ್ತು. ಖಾರಕ್ಕೆ ಅನುಗುಣವಾಗಿ ನೋಡ್ಕೊಂಡು ಹಾಕೊಳ್ಳಿ. ಕಸೂರಿ ಮೇಥಿ ಹಾಕಬೇಕು, ಹಾಗೆ ಕೆನೆ ಹಾಕ್ಬೇಕು, ಹಾಲಿನ ಕೆನೆ. ಅದು ಕೊನೆಯದಾಗಿ ಒಂದೆರಡು ನಿಮಿಷ ಇದು ಬಾಡಲಿ ಚೆನ್ನಾಗಿ. ಈಗ ಟೊಮೆಟೊ ಗೊಜ್ಜು ಬಾಡೋ ತನಕ ಒಂದೆರಡು ಚಪಾತಿ ಮಾಡಿಟ್ಕೊಳ್ತೀನಿ. ಈಗ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಟೊಮೆಟೊ ಗೊಜ್ಜು.
ನಾನು ಹಿಟ್ಟು ಈಗಾಗಲೇ ಸ್ವಲ್ಪ ನಾದಿಟ್ಕೊಂಡಿದ್ನಲ್ಲ, ಪುನೊಂದು ಸಲ ನಾದ್ಕೊಳ್ತೀನಿ. ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ಒಂದು ನಿಮಿಷ ನಾದ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ನಾದ್ಕೊಳ್ಳೋದೇನು ಬೇಡ. ಆಮೇಲೆ ಹಿಟ್ಟು ತಗೊಂಡು ಮಾಮೂಲಿ ಚಪಾತಿ ಹಿಟ್ಟು ನಾವು ಉಂಡೆ ತಗೊಳ್ತೀವಲ್ಲ ಅಷ್ಟೇ. ನೋಡಿ, ನಮ್ಮನೇಲಿ ಪುಟ್ ಪುಟ್ ಚಪಾತಿ ಮಾಡ್ತೀವಿ, ತುಂಬ ದೊಡ್ಡ ಚಪಾತಿ ಏನು ಮಾಡಲ್ಲ. ಹಾಗಾಗಿ ಎಷ್ಟು ಸಾಕಂತ ಮಾಡ್ತಾಯಿದ್ದೀನಿ. ಈ ಗೊಜ್ಜಿದೆಯಲ್ಲ, ಬೇಗ ಮಾಡ್ಕೊಂಬಿಡ್ಬೋದು, ಒಂದು ಹತ್ತು ನಿಮಿಷದಲ್ಲಿ ತಯಾರಾಗುತ್ತೆ, ಹಂಗೇನು ಅಡ್ಡಿ ಇಲ್ಲ. ಈಗ ಒಂದು ನಾಲ್ಕು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ, ಉಳ್ದಿದ್ದು ಆಮೇಲೆ ಮಾಡ್ಕೊಳ್ತೀನಿ. ಒಂದೆರಡು ಒಂದೆರಡು ಚಪಾತಿ ಮಾಡ್ಕೊಂಬಿಡ್ತೀನಿ ಈಗ. ಹಾಂ, ರಾಜ ಹುಲಿ ಅವರೇ, ಹೌದ್ರಿ ಗೊಜ್ಜು ಮಾಡ್ತಾಯಿದ್ದೀನಿ. ನಿಮ್ಮನೇಲಿ ಏನು ಮಾಡ್ತಾಯಿದ್ದೀರಾ? ಚೇತನ್ ಹಾಯ್. ಗೊಜ್ಜು ಮಾಡಿ. ಎಂಥ ಗೊಜ್ಜು ಅದು ಚೇತನ್ ಅವರೇ, ಟೊಮೆಟೊ ಗೊಜ್ಜು ಮಾಡ್ತೀನಿ, ತುಂಬ ಸುಲಭವಾಗಿ ಮಾಡ್ಕೋಬೋದ್ರಿ. ನೋಡಿ, ಹಿಂಗೆ ಸ್ವಲ್ಪನೇ ಹಿಟ್ಟು ತಗೊಂಡು ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಚಪಾತಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಹಾಗೇನೆ ನಾನು ಚಪಾತಿ ಕಾಯಿಸ್ಕೊತೀನಿ. ಎಂಥ ಗೊಜ್ಜು ಇನ್ನೊಂದು ಚಪಾತಿನೂ ಕೂಡ ಲಟ್ಸಿಟ್ಕೊಳ್ತೀನಿ ನಾನೀಗ. ಗೊಜ್ಜು ತಯಾರಾಗೋಷ್ಟರಲ್ಲಿ ಎರಡು ಚಪಾತಿನೂ ರೆಡಿ ಮಾಡ್ಕೊಂಬಿಡೋಣ. ಈಗ ಚಪಾತಿನ ಕಾಯಿಸ್ಕೊಂಡ್ಬಿಡೋಣ ಅಲ್ವಾ. ಚಪಾತಿಗೆ ಸ್ವಲ್ಪ ಎಣ್ಣೆ ಬಳಕೆ ಕಡಿಮೆ. ಲಾಸ್ಟಿಗೆ ಕೊನೆಯದಾಗಿ ಒಂದು ಕಾಲು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತೀನಿ ಅಷ್ಟೇ. ಚಪಾತಿ ಕಾಯಿ ತನಕ ಇನ್ನೊಂದು ಕೆಲಸ ಮಾಡ್ಕೊಳ್ತೀನಿ. ಈ ಹಾಲಲ್ಲಿ ಕೆನೆ ಇರುತ್ತಲ್ಲ, ಇದನ್ನು ತೆಗೆದಿಟ್ಕೋಬೇಕು. ಅದಕ್ಕೋಸ್ಕರ ತೆಗೆದಿಡ್ತಾ ಇದ್ದೀನಿ. ಕೊನೆಯದಾಗಿ ಟೊಮೆಟೊ ಗೊಜ್ಜಿಗೆ ಕೆನೆ ಮನೇಲಿ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ತುಂಬಾ ರುಚಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಕೆನೆ ಜೊತೆ ಸ್ವಲ್ಪ ಹಾಲೂ ಇದೆ, ಪರವಾಗಿಲ್ಲ, ಏನು ಸ್ವಲ್ಪ ಇದ್ರೆ ಏನು ಅಡ್ಡಿಲ್ಲ. ಈ ಥರ ಸ್ವಲ್ಪ ಹಿಂಗೆ ಮಾಡ್ಕೊಂಡ್ರೆ ಆಯ್ತು. ಬೀಟ್ ಮಾಡೋದಂತಾರಲ್ಲ, ಹೀಗೆ ಬೀಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ, ಹೀಗೆ ಮಾಡಿಟ್ಕೊಂಡ್ರೆ ಆಯಿತು. ಇವಾಗ ಚಪಾತಿನೂ ಕಾದಿದೆ. ಸುಮ್ಮನೆ ಒಂದು ಪಸೆ ಎಣ್ಣೆ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಹಾಕಲ್ಲ. ಇನ್ನೊಂದು ಚಪಾತಿನೂ ಕಾಯಕ್ಕೆ ಇಡ್ತೀನಿ ಈಗ. ಅದನ್ನು ಚೆನ್ನಾಗಿ ಕಾಯಲಿ.
ಇದು ಕಾಯ್ತಾ ಇರಲಿ. ಈ ಗೊಜ್ಜು ಬೇಯ್ತಾ ಬಂತು, ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿನೂ ಮತ್ತು ಸ್ವಲ್ಪ ಕೆನೆ ಹಾಕ್ಕೊಳ್ತೀನಿ. ನೋಡಿ ಇವಾಗ ಟೊಮೆಟೊ ಗೊಜ್ಜು ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ ಮೆತ್ತಗಾಗಿ. ಇಷ್ಟು ಬೆಂದರೆ ಬೇಕಾದಷ್ಟಾಯಿತು. ಹೀಗೆ ಚೆನ್ನಾಗಿ ಬೇಯಬೇಕು ಟೊಮೆಟೊ ಮತ್ತು ಈರುಳ್ಳಿ. ನಂತರ ಈಗ ನಾನು ಕೊನೆಯದಾಗಿ ಸ್ವಲ್ಪ ನೋಡಿ ಹಾಲಿನ ಕೆನೆ ತೆಗೆದಿಟ್ಕೊಂಡಿದ್ದೀನಲ್ಲ, ಇದನ್ನು ಈ ರೀತಿಯಾಗಿ ಬೀಟ್ ಮಾಡ್ಕೋಬೇಕು. ಹಾಗೆ ಹಾಕಿದ್ರೆ ಏನು ಅಡ್ಡಿಲ್ಲ, ಹಾಕ್ಬೋದು. ನೋಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟೊಳ್ಳೆ ಬಣ್ಣ ಬಂತಲ್ಲ, ಬಣ್ಣ ಚೆನ್ನಾಗಿ ಬರುತ್ತೆ. ನೀರು ಬೇಕಂದರೆ ಈ ಸಮಯದಲ್ಲಿ ಸ್ವಲ್ಪ ಹಾಕೋಬೋದು. ನಾನೊಂದು ಕಾಲು ಲೋಟ ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು. ಹಾಲಿನ ಕೆನೆ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಏನು ಕಾಯಿಸೋದು ಬೇಡ. ನೋಡಿ ಇಲ್ಲಿ ಕೊನೆಯದಾಗಿ ನಾನು ಕಸೂರಿ ಮೇಥಿನ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ರೀತಿಯಾಗಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಯ್ತಲ್ಲ, ಇಷ್ಟೇ ಟೊಮೆಟೊ ಗೊಜ್ಜು ಈಗ ತಯಾರಾಯಿತು. ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಹಾಗೇನು ಅಡ್ಡಿಲ್ಲ. ನಾನು ಇಷ್ಟೇ ಸಾಕು ಅಂತ ನಿಲ್ಲಿಸ್ತಾ ಇದ್ದೀನಿ.
ನಾನಿವಾಗ ತಟ್ಟೆಗೆ ಚಪಾತಿ ಹಾಕ್ಕೊಂಡು ಹಾಗೇನೆ ಈ ಗೊಜ್ಜನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ಗೊಜ್ಜು ತಯಾರಾಯಿತು ನೋಡಿ. ಈ ರೀತಿಯಾಗಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಅದು ಟೊಮೆಟೊ ಗೊಜ್ಜು ಅಂತ. ಹಾಂ, ಅದಕ್ಕೆ ಹೇಳಿದ್ದು ಏನು ಗೊಜ್ಜು ಅಂತ ಕೇಳ್ತಾವ್ರೆ. ನೀನೊಬ್ಳೆ ಮಾತಾಡ್ಬೇಕಾ? ನಾನು ಮಾತಾಡ್ಬಾರ್ದಾ? ಹ್ಞೂ.
ನೋಡಿ, ಈ ಟೊಮೆಟೊ ಗೊಜ್ಜಿದೆಯಲ್ಲ ಚಪಾತಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಥರ ನೆಂಚ್ಕೊಂಡು ತಿಂತಾ ಇದ್ರೆ ಹಬ್ಬಬ್ಬ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ತುಂಬಾನೇ ಚೆನ್ನಾಗಿದೆ. ನಿಮ್ಮನೇಲಿ ಈ ಸಲ ಮಾಡ್ಕೊಳ್ಳಿ ಆಯ್ತಾ, ತುಂಬಾನೇ ಚೆನ್ನಾಗಿರುತ್ತೆ. ಕಸೂರಿ ಮೆಥಿ ಹಾಕೋದಕ್ಕೆ ಮರಿಬೇಡಿ. ಕಸೂರಿ ಮೆಥಿ ಹಾಕೋದ್ರಿಂದ ತುಂಬಾನೇ ರುಚಿ ಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದುವರೆಗೆ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದಂಥ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದನ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಹೋಗಿ ಬರಲಾ? ಎಲ್ಲರಿಗೂ ಶುಭವಾಗಲಿ. ಹ್ಞೂ, ಓಕೆ.
ಯಾರೋ ನೋಡ್ತಿದ್ದಾರೆ.